Shri Chamundeshwari joutisalaya. Pandit Ram Bhat Shri ಚಾಮುಂಡೇಶ್ವರಿಯ ಆರಾಧಕರು. ಇವರು malavalli ಕ್ಷೇತ್ರದಲ್ಲಿ 48 ವರ್ಷಗಳಿಂದ ನೆಲೆಸಿದ್ದಾರೆ.
ಈಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಅಲ್ಲ, ಸುಖದಲ್ಲಿದ್ದಾಗ್ಲೂ ಬಂದು ಹೋಗಿ.
9ನೇ ವಾರ ಬರ್ತಾ ಇದ್ದೀನಿ. ನಾನು ಅನ್ಕೊಂಡಿದ್ದೆಲ್ಲನೂ ತೀರಿಸ್ತಾ ಇದ್ದಾರೆ.
ಎಷ್ಟೊಂದು ಜನ ಸೈನ್ಸು, ಟೆಕ್ನಾಲಜಿ ಇದೆಲ್ಲ ನಂಬಲ್ಲ ಅಂತ ಹೇಳ್ತಾರೆ. ಬೀಯಿಂಗ್ ಎಜುಕೇಟೆಡ್ ಇಲ್ಲಿ ನಾನು ನಂಬ್ತೀನಿ.
ಪ್ರತಿಯೊಬ್ರು ಹೇಳೋದಷ್ಟೇ, ನಾವು ಮನ್ಸಲ್ಲಿ ಏನ್ ಅನ್ಕೊಂಡಿದೀವಿ ಎಲ್ಲ ಖಂಡಿತವಾಗ್ಲೂ ನಡೆದಿದೆ ಅಂತ.
ದೇವ್ರ ನಂಬ್ದವ್ರು ಯಾವತ್ತೂ ಕೆಟ್ಟದಾಗಿಲ್ಲ ಅಲ್ವಾ ಸರ್?
ಪರಿಹಾರ ಕೇಳ್ಕೊಂಡು ಹೋಗಿದ್ ಒನ್ ವೀಕ್ಗೆನೆ ಒಂಥರ ಪಾಸಿಟಿವ್ ವೈಬ್ ಇದೆ. ಸೊ ತುಂಬಾನೇ ಶಕ್ತಿ ಇದೆ ಅಂತ ಅನ್ನಿಸ್ತಿದೆ ಇಲ್ಲಿ ದೇವಸ್ಥಾನದಲ್ಲಿ.
ಇರೋದನ್ನ ನಾವೇನು ಕೇಳಿಲ್ಲ, ಕ್ವೆಶನ್ ಏನು ಕೇಳಿಲ್ಲ. ನಮ್ಮ ಮುಖ ನೋಡಿದ ತಕ್ಷಣ ಅವ್ರು ಏನಿದೆ, ನಮ್ಮಲ್ಲಿ ಏನ್ ಕ್ವೆಶನ್ಸ್ ಇದೆ ಅಥವಾ ನಮ್ಮಲ್ಲಿ ಏನ್ ಡೌಟ್ ಇದೆ ಅದನ್ನ ನೋಡಿದ ತಕ್ಷಣ ಕರೆಕ್ಟಾಗಿ ಹೇಳಿದ್ರು.
ನಾನೇನು ಹೇಳಿಲ್ಲ, ಅವರಿಗೆಲ್ಲ ಹೇಳಿ 99% ಏನು ಹೇಳಿದ್ದಾರೆ ಎಲ್ಲ ಕರೆಕ್ಟ್ ಇದೆ.
ನನಗೆ ಮೋಸ ಮಾಡಿ ಒಬ್ರು ಜೀವನದಲ್ಲಿ ನನ್ನ ಜೊತೆ ಆಟ ಆಡಿದ್ರು. ಅವ್ರನ್ನ ಹೆಂಗ್ ಎಳೆದು ಈಚ್ಕ್ ಹಾಕಿದ್ರು ಅಂದ್ರೆ ಅದು ಅಸಾಧ್ಯ ಬಿಡಿ. ಒಬ್ಬ ದುಷ್ಟನಿಂದ ನನಗೆ ತುಂಬಾನೇ ಜೀವನದಲ್ಲಿ ಎಫೆಕ್ಟ್ ಹೊಡೀತು. ಅಮ್ಮ ಯಾವತ್ತೂ ನನ್ನ ಕೈ ಬಿಟ್ಕೊಟ್ಟಿಲ್ಲ. ಪುನರ್ಜನ್ಮ ಇದು ನನಗೆ.
ಇನ್ನು ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳಿಗೆ, ನಿಗೂಢ ರೀತಿಯ ತೀರದ ತೊಂದರೆಗಳಿಗೆ ಅನಾದಿ ದೈವ ಶಕ್ತಿಗಳ ಪ್ರೇರಣೆ ಸಿದ್ಧಿಯಿಂದ ಶ್ರೀ ರಾಮ್ ಭಟ್ ಅವರು ಅತಿ ಶೀಘ್ರದಲ್ಲಿ ಪರಿಹಾರ ತಿಳಿಸುತ್ತಾರೆ. ವಿಶೇಷ ಸೂಚನೆ: ಅಮಾವಾಸ್ಯೆ, ಹುಣ್ಣಿಮೆ ದಿನ ವಿಶೇಷ ಪೂಜೆ ಇರುತ್ತದೆ. ಮಕ್ಕಳಿಗೆ ಬಾಲಗ್ರಹ ಯಂತ್ರ ಮಾಡಿಕೊಡಲಾಗುತ್ತದೆ. ವಿಳಾಸ: ಮೈಸೂರು ಮುಖ್ಯ ರಸ್ತೆ, ಅನಿತಾ ಕಾನ್ವೆಂಟ್ ರೋಡ್, ಎರಡನೇ ಅಡ್ಡ ರಸ್ತೆ, ಪೋಸ್ಟ್ ಆಫೀಸ್ ಪಕ್ಕ, malavalli. ಮೊಬೈಲ್ ಸಂಖ್ಯೆ 9686607628.